ನೋಡಿ ಫ್ರೆಂಡ್ಸ್, ಈಗ ಮಟನ್ ಎಲ್ಲ ನೀಟಾಗಿ ಬೆಂದಿದೆ. ನೋಡಿ, ಕಬಾಬ್ ಹೆಂಗಿದೆ?
ನಾನು ಬಿರಿಯಾನಿ ತಗೊಂಡಿದ್ದೆ ಸರ್.
ಬಿರಿಯಾನಿ ತಗೊಂಡಿದ್ದೀರಾ?
ಹೌದು, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ, ತುಂಬಾ ಚೆನ್ನಾಗಿದೆ. Okay,
Offer, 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 Sunday ಭರ್ಜರಿ ಆಫರ್. ಅದೆಲ್ಲಿ ಅಂದರೆ ರಾಜ್ ಭವನ್, ರಾಜ್ ಭವನ್, ರಾಜ್ ಭವನ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿರುವಂತಹ ಜಾಗ ಬಂದು ಇವತ್ತು mandya ಜಿಲ್ಲೆ maddur ತಾಲೂಕು. ಇಲ್ಲಿ ಏನು ಕೊಪ್ಪಾಗ ಹೋಗ್ತೀವಿ ಸರ್ಕಲ್ ಅಲ್ಲಿ ಇಟ್ಟಿರುವಂತದ್ದು ಇದು. ಹೋಟೆಲ್ ಹೆಸರು ಬಂದು ರಾಜಭವನ್ ಅನ್ಬಿಟ್ಟು. ಸೊ ಇಲ್ಲಿ ಬಂದು ನಿಮ್ಗೆ ಸಂಡೇ ಒಂದು ಸ್ಪೆಷಲ್ ಆಫರ್ ಏನಂತಂದ್ರೆ, ಎರಡು ಬಿರಿಯಾನಿ ತಗೊಂಡ್ರೆ ಒಂದು ಬಿರಿಯಾನಿ ಫ್ರೀ, ಹಾಗೇನೆ ಒಂದ್ ಎರಡು ಶವರ್ಮ ತಗೊಂಡ್ರೆ ಒಂದು ಶವರ್ಮ ಫ್ರೀ ಇರುತ್ತೆ. ಹಾಗೇನೆ ಕಬಾಬಲ್ಲೂ ಕೂಡ ತುಂಬಾ ರಿಯಾಯಿತಿ ಇದೆ. ಎಲ್ಲಾ ಐಟಮ್ ಕೂಡ ಇವರು ನಾಟಿ ಸ್ಟೈಲ್ ಅಲ್ಲೇ ಮಾಡುವಂತದ್ದು. ಸೊ ಎಲ್ಲವೂ ಓನರ್ ಹತ್ರ ನಾನು ಕೇಳಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಡೈಲಿ ಏನಿಲ್ಲ ಅಂದ್ರೆ ಭಾನುವಾರ ಆಯ್ತು ಅಂದ್ರೆ 60 ಕಾಲ್ ಖಾಲಿ ಆಯ್ತದೆ.
60 ಕಾಲು ಹೋಗುತ್ತೆ.
60 ಕಾಲ್ ಖಾಲಿ ಆಯ್ತದೆ ಸರ್.
ಓಕೆ
ಎಲ್ಲ ನಾಟಿ ಮಸಾಲೆನೆ ಮಾಡೋದು, ಸೊಪ್ಪು ಐಟಮ್ ಅಲ್ಲೇ.
ಓಕೆ ಓಕೆ,
ಬೇರೆ ಏನಿಲ್ಲ, ಜೀರಿಗೆ, ಮೆಣಸು, ಸೊಪ್ಪು ಅಷ್ಟೇ, ಈರುಳ್ಳಿ ಖಾಲಿ ಆಯ್ತದೆ.
ಓಕೆ.
ಇದು ನಾಟಿ ಕಬಾಬು.
ಇದು ನಾಟಿ ಕಬಾಬು.
ನಾಟಿ ನಾಟಿ ಸ್ಟೈಲ್ ಎಲ್ಲ ನಾವು ಮಾಡ್ತೀವಿ.
ಓಕೆ, ಮ್ಯಾರಿನೇಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀರಾ?
ಬೆಳಿಗ್ಗೆ 6ರಿಂದ ಸರ್, 7ರಿಂದ ಸ್ಟಾರ್ಟ್ ಆಯ್ತದೆ, ನೈಟ್ 11:30 ಗಂಟೆ ಇರುತ್ತೆ ಸರ್.
ಓಕೆ,
ಭಾನುವಾರ ಸಂಜೆ ಬಂದ್ರೆ 2 ಬಿರಿಯಾನಿ ತಗೊಂಡು 1 ಬಿರಿಯಾನಿ ಫ್ರೀ ಸರ್.
ಹೌದು.
ಎಲ್ಲ ಟೇಸ್ಟ್ ಎಲ್ಲಾನು ಚೆನ್ನಾಗಿರುತ್ತೆ. ಬನ್ನಿ ಒಂದ್ಸತಿ ನೀವು ಟ್ರೈ ಮಾಡಿ. ಕಸ್ಟಮರ್ಗಳು ಎಲ್ಲ ಲೈಕ್ ಚೆನ್ನಾಗಿದೆ ಅಂತ ಹೇಳ್ತಾರೆ ಕಸ್ಟಮರ್.
ಹೌದು.
ಯಾವ್ದೇ ಕಂಪ್ಲೇಂಟ್ ಇಲ್ಲ.
ಓಕೆ,
ಬಟ್ ಚೆನ್ನಾಗಿದ್ರೆ ನಮಗೂ ಒಳ್ಳೇದಲ್ವಾ ಸರ್.
ಹೌದು.
ಟೇಸ್ಟ್ ಚೆನ್ನಾಗ್ ಕೊಡ್ತಾ ಇದೀವಿ. ಈಗ ಸಂಡೇ ಮಾತ್ರ ಕೊಡಕ್ಕೂ ಪುರ್ಸೊತ್ತಿಲ್ಲ. ಇದು ಆಗ್ಲೇ 2ನೇ ಟ್ರಿಪ್ ಬಿರಿಯಾನಿ ಇದು.
ಓಕೆ, ಇದು ಹೌದು, ಎರಡನೇ ಟ್ರಿಪ್ ಮಾಡಿರುವಂತದ್ದು Chicken biryani ಮಾಡಿರೋದು.
ಇದು 2ನೇ ಟ್ರಿಪ್ ಬಿರಿಯಾನಿ. ಇದು 2ನೇ trip sir. Chicken biryani sir. ಆಲೆ ಒಂದ್ ಟ್ರಿಪ್ mutton biryani ಮಾಡಿದ್ವಿ, ಖಾಲಿ ಆಯ್ತು.
ಓಕೆ,
ಸಂಡೇ ಆದ್ರೆ ಅಯ್ಯೋ ಟೋಟಲ್ ಏನಿಲ್ಲ ಅಂದ್ರು ನಮ್ಗೆ 50 ಕೆಜಿ ಬಿರಿಯಾನಿ ಖಾಲಿ ಆಯ್ತದೆ ಬೆಳಿಗ್ಗೆ.
50 ಕೆಜಿ ಬಿರಿಯಾನಿ ಹೋಗುತ್ತೆ.
ಬೆಳಿಗ್ಗೆ 7ರಿಂದ 10 ಗಂಟೆ ಒಳಗಡೆ 50 ಕೆಜಿ ಖಾಲಿ ಆಯ್ತದೆ ಸರ್.
ಓಕೆ,
ಮಿಕ್ಕಿದ್ದು ಮತ್ತೆ ಒಂದ್ ನೈಟ್ 11 ಗಂಟೆಗೆಲ್ಲ ಒಂದ್ 50 ಕೆಜಿ ಖಾಲಿ ಮಾಡ್ತೀವಿ.
50 ಕೆಜಿ ಆಗುತ್ತೆ.
ಕಬಾಬ್ ಡೈಲಿ ಒಂದ್ 50 ಕೆಜಿ ಖಾಲಿ ಆಯ್ತದೆ. ನಾರ್ಮಲ್ ಟೈಮ್ ಅಲ್ಲಿ 10 ಕೆಜಿ 15 ಕೆಜಿ ಅಂತೂ ಖಾಲಿ ಮಾಡ್ತೀವಿ ಸರ್.
ಓಕೆ,
ಎಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಬಟ್ ಇದೆಲ್ಲ ಪಾರ್ಸೆಲ್ ಕಟ್ಟಿ ಮಡಗಿದೀವಿ ಇದೆಲ್ಲ ಫುಲ್ ಪಾರ್ಸೆಲ್ ಎಲ್ಲ ಮಡಗಿದೀವಿ.
ಓಕೆ, ಇದೆಲ್ಲ ಓಕೆ, ಇದೆಲ್ಲ ಪಾರ್ಸೆಲ್ ರೆಡಿ ಮಾಡಿರುವಂತದ್ದು.
ಸಂಡೇ ಹೊತ್ತು ಆಫರ್ ಇರುತ್ತೆ. 2 ಬಿರಿಯಾನಿ ತಗೊಂಡ್ರೆ 1 ಬಿರಿಯಾನಿ ಫ್ರೀ. ಕಾಲ್ ಸೂಪ್ ಬಂದ್ಬಿಟ್ಟು ಪಾರ್ಸೆಲ್ ಆದ್ರೆ 110 ರೂಪಾಯಿ ಸರ್.
ಕಾಲ್ ಸೂಪ್.
ಚಾರ್ಜಿಂಗ್ ಆಯ್ತದೆ 100 ರೂಪಾಯಿ. ತಟ್ಟೆ ಇಡ್ಲಿ ಸಿಗುತ್ತೆ. ಆಮೇಲೆ ನಮ್ಮಲ್ಲಿ ಚಿಕ್ಕ ಇಡ್ಲಿ ಸಿಗುತ್ತೆ.
ಓಕೆ
ಚಿಕ್ಕ ಇಡ್ಲಿ ಎಲ್ಲ ಮನೆ ಇಡ್ಲಿ ತರ ಮಾಡ್ತೀವಿ.
ಓಕೆ, ಇದು ಚಿಕ್ಕ ಇಡ್ಲಿ.
ಮಲ್ಲಿಗೆ ಹೂವ ತರ ಇರುತ್ತೆ ಇಡ್ಲಿ.
ಓಕೆ,
ತಟ್ಟೆ ಇಡ್ಲಿನೂ ಸಿಗುತ್ತೆ ನಮ್ಮಲ್ಲಿ.
ಓಕೆ,
ಎಲ್ಲ ಖಾಲಿ ಆಗಿದೆ. ಬಟ್ ಇದು ಮೂರನೇ ಟ್ರಿಪ್.
ಟ್ರಿಪ್.
ಮಸಾಲೆ ದೋಸೆ, ಕಾಲ್ ಸೂಪಿಗೆ ತಟ್ಟೆ ಇಡ್ಲಿ, ಖಾಲಿ ದೋಸೆ ಎಲ್ಲ ಸಿಗುತ್ತೆ ನಮ್ಮಲ್ಲಿ.
ಓಕೆ,
ಬೆಳಗ್ಗೆ 7ರಿಂದ ಸ್ಟಾರ್ಟ್ ಆಗಿದ್ದು ನೈಟ್ 11:30 ಗಂಟೆ ಇರುತ್ತೆ ಸರ್.
ಕಾಲ್ ಸೂಪ್ ಎಲ್ಲ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
7 ಗಂಟೆಗೆ ಓಪನ್ ಇರುತ್ತೆ ಸರ್ ಕಾಲ್ ಸೂಪು.
ಓಕೆ, ಅಂದ್ರೆ ಎಲ್ಲ ಅಷ್ಟಿರೋದು ಬರ್ತಾರೆ ಸರ್?
ಬಟ್ ಅಷ್ಟಕ್ಕೆ ಬರ್ತದೆ ಸರ್.
ಹೌದು.
ಏನಿಲ್ಲ ಅಂದ್ರೆ 7ರಿಂದ ಬೆಳಗ್ಗೆ 7ರಿಂದ ಸ್ಟಾರ್ಟ್ ಆಗಿ ಕಾಲ್ ಸೂಪು ನೈಟ್ 10:30 ಗಂಟೆ ಸಿಗುತ್ತೆ ನಮ್ಮಲ್ಲಿ.
ಹೌದು.
10:30 ಗಂಟೆ ಇರುತ್ತೆ.
ಹಾ.
ಬಟ್ ಕಾಲ್ ಖಾಲಿ ಆಗಿದ್ರೆ ಪ್ಲೇನ್ ಸೂಪ್ ಆದ್ರೂ ಕಸ್ಟಮರ್ ವಾಪಸ್ ಇಲ್ಲ ಅಂತ ಹೇಳ್ಬಿಟ್ಟು ಕಳ್ಸಲ್ಲ.
ಹೌದು.
ಟೇಸ್ಟ್ ಆದ್ರೂ ಕೊಟ್ಟು ಕಳ್ಸ್ತೀವಿ ಸರ್.
ಹೌದು.
ನಮ್ಮಲ್ಲಿ ಚೆನ್ನಾಗಿರುತ್ತೆ.
ಹಾ.
ಬನ್ನಿ, ನೀವ್ ಒಂದ್ಸತಿ ಟ್ರೈ ಮಾಡಿ.
ಸದ್ಯಕ್ಕೆ ಹಾ.
ಏನೋ ಹೊಸ ಹೋಟ್ಲ್ ಓಪನ್ ಮಾಡಿದೀವಿ.
ಓಕೆ.
ಸ್ಟಾರ್ಟಿಂಗ್ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ನೀವ್ ಒಂದ್ಸತಿ ಟ್ರೈ ಮಾಡಿ ಸರ್.
ಓಕೆ.
Thank you.
ನೋಡಿ ಫ್ರೆಂಡ್ಸ್, ಇದು ಚಿಕನ್ ಫ್ರೈ ಮಾಡ್ತಾ ಇರುವಂತದ್ದು ಇದು. ಏನ್ ಕಸ್ಟಮರ್ ಅಲ್ಲೇ ಕೇಳ್ತಾರೆ, ಅಲ್ಲೇ ಬಿಸಿಯಾಗಿ ಇವರು ಚಿಕನ್ ಫ್ರೈ ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು ನೀವು. ಏನು ಒಂದು ಮಸಾಲ ಬೇಕೋ ಅದನ್ನ ಎಷ್ಟು ಬೇಕೋ ಹಾಕೊಂಡು ಈ ತರ ಅಲ್ಲೇ ಬಿಸಿ ಬಿಸಿ ಫ್ರೈ ಮಾಡ್ಕೊಡ್ತಾರೆ. ಫಸ್ಟ್ ಸಾಂಬಾರಲ್ಲಿ ಬೆಂದಿರುತ್ತೆ ಅಲ್ವಾ ಇದು, ಆಮೇಲೆ ಎತ್ಕೊಂಡು ಫ್ರೈ ಮಾಡ್ತಾರೆ ಅಂತ ಹೇಳ್ತಿದಾರೆ. ಎಲ್ಲಾ ಐಟಮ್ ಕೂಡ ಇಲ್ಲಿ ಮಾಡ್ತಾರೆ ಈ ಹೋಟೆಲ್ ನಲ್ಲಿ. ಸೊ ನೋಡಿ, ಈಗ ಚಿಕನ್ ಫ್ರೈ ಮಾಡ್ತಾ ಇರುವಂತದ್ದು ಇವರು.
ಎಲ್ಲ ನಾಟಿ.
ಓಕೆ, ಎಲ್ಲ ಕೂಡ ಇವರು ನಾಟಿ ಮಸಾಲೆನೆ ಹಾಕಿ ಅಡಿಗೆಗಳನ್ನ ಮಾಡ್ತಾರೆ ಅಂತ ಹೇಳ್ತಾ ಇದಾರೆ. ನೋಡಿ ಫ್ರೆಂಡ್ಸ್, ಇದು chicken biryani ಮಾಡಿರುವಂತದ್ದು ಇದು. ಸರ್, ಎಷ್ಟು ಕೆಜಿ ಮಾಡಿದೀರಿ ಇದು?
ನಾನು 8 ಕೆಜಿ ಮಾಡಿದೆ.
8 ಕೆಜಿ ದಮ್ ಬಿರಿಯಾನಿ ಮಾಡಿರುವಂತದ್ದು ಇದು. ನೋಡಿ, ಈಗೆಲ್ಲ ದಮ್ ಹೊಡಿತಾ ಇದಾರೆ, ಯಾವ ತರ ಇದೆ ಅಂತ. ನೋಡ್ತಾ ಇದ್ರೆ ನಮ್ಗೆ ಕೂಡ ಅಷ್ಟು ತುಂಬಾ ಫ್ಲೇವರ್ ಚೆನ್ನಾಗ್ ಬರ್ತಾ ಇದೆ. ಏನ್ ಪೀಸ್ಗಳು ಬಂದು ಒಳ್ಳೆ ನೀಟಾಗಿ ನಾಟಿ ಏನು ಒಂದು ಸೊಪ್ಪುಗಳಲ್ಲಿ ಇವರು ಒಂದು ಕಲರ್ ಬರ್ತಿರುವಂತದ್ದು ಇದು. ನೋಡ್ತಾ ಇದ್ರೆ ನೋಡಿ, ಪೀಸ್ಗಳು ಯಾವ ತರ ಒಂದು ದಪ್ಪ ದಪ್ಪ ಪೀಸ್ಗಳಿದೆ ಅಂತ. ನೋಡಿ, ಆ ರೈಸು ಕೂಡ ಇಷ್ಟು ಸ್ವಲ್ಪ ಹಂಗೆ ಉದುದ್ರಾಗಿ ಬಂದಿರುವಂತದ್ದು. ನೋಡಿ, ನೋಡ್ತಾ ಇದ್ರೆ ಅಲ್ಲೇ ತಿನ್ಬೇಕು ಅಂತ ಅನ್ಸುತ್ತೆ, ಅಷ್ಟು ಟೇಸ್ಟ್ ಆಗಿ ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗ್ ಬರ್ತಾ ಇರುವಂತದ್ದು. ಸರ್ ನಮಸ್ಕಾರ.
ಸರ್ ಹೇಳಿ.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಂಕರ್ ಅಂತ.
ಶಂಕರ್ ಅಂತ. ಹೇಳಿ ಸರ್, ಇದು ಏನ್ ಮಾಡಿರುವಂತದ್ದು ಇದೆ ಸರ್?
ಸರ್, ನಾವು ಡೈಲಿ ನಾಟಿ, ನಾವು ಯಾವುದೇ ಪೌಡರ್ ಆದಂತ ಯೂಸ್ ಮಾಡೋದಿಲ್ಲ.
ಹಾ, ಓಕೆ
ಬರೀ ಎಲ್ಲ ರುಬ್ಬೆ ಮಾಡೋದು, ಪ್ಯೂರ್ ನಾಟಿ ಸ್ಟೈಲೇ ಮಾಡೋದು.
ಓಕೆ, ಪ್ಯೂರ್ ನಾಟಿ ಸ್ಟೈಲ್. ಹಾ
ನಾ ಡೈಲಿ ಒಂದ್ 20 ಕೆಜಿ ಇದ್ ಮಾಡ್ತೀನಿ.
ಹಾ ಹಾ, 20 ಕೆಜಿ ಹೋಗುತ್ತೆ chicken biryani ಹೋಗುತ್ತೆ.
20 ಕೆಜಿ ಬಿರಿಯಾನಿ ಹೋಗುತ್ತೆ, 20 ಕೆಜಿ ಖಾಲಿ ಆಗುತ್ತೆ, chicken biryani ಹೋಗುತ್ತೆ.
ಹೋಗುತ್ತೆ.
ಮತ್ತೆ ಸಂಡೇನ ಸ್ವಲ್ಪ ಜಾಸ್ತಿ ಹೋಗುತ್ತೆ.
ಸಂಡೇ ಸರ್ ಜಾಸ್ತಿ ಹೋಗುತ್ತೆ.
ಇದ್ರ ಜೊತೆಗೆ ಒಂದ್ 5 ಕೆಜಿ mutton biryani ಮಾಡ್ಕೋತೀನಿ.
5 ಕೆಜಿ mutton biryani ಮಾಡ್ತೀರಾ?
ಇವತ್ತು ಸ್ವಲ್ಪ ಟೈಮ್ ಸಿಕ್ಕಿಲ್ಲ, ಮಾಡ್ಲಿಲ್ಲ.
ಓಕೆ
ಒಂದ್ 5 ಕೆಜಿ, ಅದು ಒಂದ್ 5 ಕೆಜಿ mutton biryani ಮಾಡ್ತೀನಿ.
ಓಕೆ. ಹೇಳಿ ಸರ್. ಅದೇ ಈಗ ಮಟನ್ chicken biryani ಎಲ್ಲ ಏನೇನೆಲ್ಲ ಹಾಕಿ ಮಾಡಿದ್ದೀರಿ ಹೇಳಿ ಸರ್ ಇದು.
ಸರ್, ನಮ್ದು ಏನಿಲ್ಲ, ನಂದೇನು ಬರೀ ಸೊಪ್ಪು ಐಟಮ್ ಅಷ್ಟೇ.
ಹಾ, ಸೊಪ್ಪು ಐಟಮ್.
ಹಸಿರು ಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪಾಲಕು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟೇ.
ಹಾ, ಓಕೆ ಓಕೆ. ಈಗ 8 ಕೆಜಿ ಚಿಕನ್ ಮಾಡಿದಿರಲ್ಲ ಬಿರಿಯಾನಿಗೆ, ಅದಕ್ಕೆಲ್ಲ ಏನೇನು ಎಷ್ಟು ಐಟಮ್ ಹಾಕೊಂಡಿದ್ದೀರಿ ಹೇಳಿ ಸರ್?
ಸರ್, ಚಕ್ಕೆ, ಲವಂಗ
ಹಾ, ಎಷ್ಟೆಷ್ಟು ಹಾಕಿದ್ದೀರಾ ಸರ್ ಅದಕ್ಕೆ?
ಮಾಮೂಲು ಸ್ವಲ್ಪ ಸ್ವಲ್ಪ ಹಾಕೊಳ್ಳೋದು ಅಷ್ಟೇ.
ಸ್ವಲ್ಪ ಸ್ವಲ್ಪ.
ನಮ್ಗೆ ಅಳತೆಗೆ ಎಷ್ಟು ಕೆಜಿ ಬೇಕೋ ಅಷ್ಟೇ ಹಾಕೋಬೇಕು.
ಓಕೆ.
ಮತ್ತೆ ಇದು ಹಾಕೊಂಡಿದೀನಿ, ಕಸ್ತೂರಿ ಮೆಂತ್ಯ.
ಕಸ್ತೂರಿ ಮೆಂತ್ಯ ಸೊಪ್ಪು.
ಕಸ್ತೂರಿ ಮೆಂತ್ಯ ಹಾಕೊಂಡಿದೀನಿ. ಮತ್ತೆ ಚಕ್ಕೆ ಲವಂಗ ಆಯ್ತಲ್ವಾ, ಮತ್ತೆ ಸ್ಟಾರ್ ಹೂವು, ಜಾಯಿಪತ್ರೆ ಅಷ್ಟೇ ಸರ್.
ಸ್ಟಾರ್ ಹೂವು. ಓಕೆ, ಆಮೇಲೆ ಸೊಪ್ಪು ಐಟಮ್ ಜಾಸ್ತಿ ಬಳಸೋದ್ರಿಂದ ಸೊಪ್ಪಲ್ಲೇ ನೀವು ಈ ತರ ಕಲರ್ ಮಾಡಿರುವಂತದ್ದು.
ಸೊಪ್ಪು ಐಟಮೇ
ನಮ್ಮಲ್ಲಿ ಯಾರು
ಯಾವ್ಯಾವ್ದು ಗರಂ ಮಸಾಲ ಪೌಡರ್ ಅದು ಪ್ಯಾಕೆಟ್ ಯಾವ್ದು ಯೂಸ್ ಮಾಡಲ್ಲ, ಯಾವ್ದು ಮಾಡಲ್ಲ, ಯಾವ್ದು ಇಲ್ಲ ಸರ್.
ಯಾವ್ದು ಪ್ಯಾಕೆಟ್ ಕೆಮಿಕಲ್ಸ್ ಯಾವ್ದು ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡರ್ ಯಾವ್ದು ಯೂಸ್ ಮಾಡಲ್ಲ. ಓಕೆ, ಈ ಸೊಪ್ಪಲ್ಲೇ ನೀವು ಒಳ್ಳೆ ಟೇಸ್ಟ್ ನ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಓಕೆ.
ಇದು ನೋಡಿ ಸರ್, ಇದು ಬಿರಿಯಾನಿ ಅಕಸ್ಮಾತ್ ಬಿರಿಯಾನಿ ಖಾಲಿ ಆಯ್ತು ಅಂದ್ರೆ ಆಲ್ರೆಡಿ ಸೊಪ್ಪೆಲ್ಲ ರುಬ್ಬಿ ಇಟ್ಕೊಂಡಿದೀನಿ.
ಓಕೆ.
ಇದು ಬಿರಿಯಾನಿ ಮಸಾಲ ಖಾಲಿ ಆಯ್ತು ಅಂದ್ರೆ ನೆಕ್ಸ್ಟ್ ಬಿರಿಯಾನಿ ಮಾಡ್ಬೇಕಂದ್ರೆ ನಾವು ಯೂಸ್ ಮಾಡ್ಕೊಳ್ತೀವಿ.
ಓಕೆ ಓಕೆ ಓಕೆ. ಇಲ್ಲಿ ನೋಡಿ, ನೀಟಾಗಿ ಎಲ್ಲ ಫ್ರೈ ಆಗಿದೆ, ನೀಟಾಗಿ ಎಲ್ಲ ಬೆಂದಿದೆ. ಇವರು ನೋಡಿ ನಾಟಿ ಸ್ಟೈಲಲ್ಲಿ ಮಾಡಿರುವಂತ ಕಬಾಬು, ಯಾವುದೇ ಒಂದು ಕಲರ್ ಟೇಸ್ಟಿಂಗ್ ಪೌಡರ್ ಹಾಕ್ಕೊಂಡು ಮಾಡಿರುವಂತದ್ದು. ಇದು ಬಂದು ಪಾರ್ಸಲ್ ಗೆ ಈ ತರ ಒಂದು ಸಿಲ್ವರ್ ಕವರ್ ಗೆ ಹಾಕೊಡ್ತಾ ಇರುವಂತದ್ದು.
ಸರ್, ನಾವು ಈಗ 4 ಕೆಜಿ ಮಟನ್ಗೆ ಸಾಂಬಾರು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಓಕೆ,
ಇದು ಚೆನ್ನಾಗಿ ಬಲ್ತಿರ್ಬೇಕು ಕಾಯಿ, ಒಂದ್ 5 ಕಾಯಿ ಬೇಕಾಗುತ್ತೆ.
ಬಲ್ತಿರ್ಬೇಕು, 5 ಕಾಯಿ ಬೇಕು.
5 ಕಾಯಿ ಹಾಕ್ತಾ ಇದೀನಿ ನೋಡಿ.
Okay sir.
5 ಕಾಯಿ ಹಾಕೊಂಡು ಕಾಯಿ ಮಾತ್ರ ಚೆನ್ನಾಗಿ ಬಲ್ತಿರ್ಬೇಕು, ಅಂದ್ರೆ ಸಾಂಬಾರ್ ಸರಿಯಾಗಿ ಬರಲ್ಲ.
ಬಲ್ತು. ಓಕೆ, ಸಾಂಬಾರ್ ತುಂಬಾ ಟೇಸ್ಟ್ ಆಗಿ ಬರುತ್ತೆ.
ತುಂಬಾ ಟೇಸ್ಟ್ ಆಗಿ ಬರ್ಬೇಕು ಅಂದ್ರೆ ಚೆನ್ನಾಗಿ ಬಲ್ತಿರ್ಬೇಕು ಕಾಯಿ.
ಓಕೆ, ಆಮೇಲೆ ಹೇಳಿ ಸರ್, ಇದೇನ ಹಾಕೋದು?
ಸರ್, ಇದು ಟೊಮೊಟೊ ಹಾಕ್ತಾ ಇದೀನಿ.
ಟೊಮಾಟೊ ಎಷ್ಟು?
ಒಂದೆರಡು ಟೊಮೊಟೊ ಹಾಕಿದ್ರೆ ಸಾಕು, ಜಾಸ್ತಿ ಹಾಕೋರು ಬೇಡ.
2 ಟೊಮಾಟೊ ಹಾಕಿದ್ರೆ ಸಾಕು. ಓಕೆ.
ಒಂದೆರಡು ಟೊಮೊಟೊ, ಸ್ವಲ್ಪ ಒಂದ್ ನಮ್ ಕೈಯಲ್ಲಾದಷ್ಟು ಒಂದ್ ಇಡೀ ಈರುಳ್ಳಿ ಹಾಕೋಬೇಕು ಸರ್.
ಈರುಳ್ಳಿ. ಓಕೆ.
ಆಮೇಲೆ ಇದು ಕೊತ್ತಂಬರಿ ಪುದೀನ ಕಟ್ ಮಾಡಿ ಇಟ್ಕೊಂಡಿರೋದು.
ಕೊತ್ತಂಬರಿ ಪುದೀನ. ಓಕೆ ಓಕೆ, ಒಂದ್ 2 ಇಡಿ ಅಷ್ಟು, 2 ಇಡಿ
ಕಟ್ ಮಾಡಿ ಇಟ್ಕೊಂಡಿದೀನಿ. 2 ಇಡಿಯಷ್ಟು. ಮತ್ತೆ ಒಂದ್ ಇಡಿಯಷ್ಟು ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಹಾಕ್ಬೇಕು ಸ್ವಲ್ಪ ಟೇಸ್ಟ್ಗೆ.
ಹಸಿರು ಮೆಣಸಿನ್ಕಾಯಿ. ಓಕೆ ಓಕೆ, ಟೇಸ್ಟ್.
ಹಸಿರು ಮೆಣಸಿನ್ಕಾಯಿ ಹಾಕ್ಬೇಕು.
ಓಕೆ.
ಅದಾದ್ಮೇಲೆ ಬೆಳ್ಳುಳ್ಳಿ ಹಾಕಿದೀನಿ ಸರ್, ಒಂದೊಂದ್ ಇಡಿ ಅಷ್ಟೇ.
ಓಕೆ.
ಒಂದೊಂದ್ ಇಡಿ, ಒಂದ್ ಇಡಿ ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಶುಂಠಿ, ಸ್ವಲ್ಪ ಶುಂಠಿ ಹಾಕಿದ್ರೆ ಸಾಕಾಗುತ್ತೆ ಸರ್.
ಸ್ವಲ್ಪ ಶುಂಠಿ. ಓಕೆ.
ಮತ್ತೆ ಇದಕ್ಕೆ ಇದ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಧನಿಯಾ ಹಾಕೊಂಡು,
ಓಕೆ,
ಧನಿಯಾ ನಮ್ ಕೈಲಿ ಒಂದ್ ಎರಡು ಇಡಿ, 2 ಇಡಿ ಧನಿಯಾ ಹಾಕ್ಬೇಕು.
2 ಇಡಿ ಧನಿಯಾ.
ಅದಕ್ಕೆ ಸ್ವಲ್ಪ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದೀನಿ.
ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ ಏನಕ್ಕೆ ಅಂದ್ರೆ ಸ್ವಲ್ಪ ಕಲರ್ ಬರ್ಲಿಕ್ಕೆ, ಸಾಂಬಾರು ಕಲರ್ ಬರುತ್ತೆ,
ಕಲರ್ ಬರ್ತದೆ ಸಾಂಬಾರು. ಓಕೆ, ಟೇಸ್ಟ್ ಕಲರ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಟೇಸ್ಟ್ ಕಲರ್ ಎಲ್ಲ ಚೆನ್ನಾಗಿ ಬರುತ್ತೆ ಸರ್ ಅದು.
ಓಕೆ.
ಆಮೇಲೆ ಇದಕ್ಕೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾ ಇದೀನಿ.
ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾ ಇರೋದು ಇದು.
ಗುಂಟೂರು ಮೆಣಸಿನ್ಕಾಯಿ ಅಂದ್ರೆ ಖಾರ ಬರ್ಲಿ ಅಂತ.
ಓಕೆ, ಖಾರ ಬರುತ್ತೆ ಇದು.
ಖಾರ ಮಟನ್ ಸಾಂಬಾರ್ ಸ್ವಲ್ಪ ಯಾವಾಗ ಖಾರ ಇದ್ರೆ ಚೆನ್ನಾಗಿ ಬರೋದು.
ಓಕೆ, ಹೌದೌದು.
ಖಾರ ಹಾಕೋತಾ ಇದೀನಿ.
ಇದು ಒಂದು 2 ಇಡಿ ಅಷ್ಟು ಗುಂಟೂರು ಮೆಣಸಿನ್ಕಾಯಿ.
2 ಇಡಿಯಷ್ಟು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ.
ಓಕೆ ಓಕೆ.
ಇದನ್ನೆಲ್ಲ ಇವಾಗ ಈ ಆಯಿಲ್ ಅಲ್ಲಿ ಫ್ರೈ ಮಾಡಿ, ಆಯಿಲ್ ಮೇಲೆ ಫ್ರೈ ಮಾಡಿ, ಆಮೇಲೆ ರುಬ್ಬಿಟ್ಟು ಸಾಂಬಾರ್ ಮಾಡ್ಕೊಳ್ತೀವಿ.
ಆಯಿಲ್ ಅಲ್ಲಿ ಫ್ರೈ ಮಾಡ್ತೀರಾ? ಓಕೆ ಓಕೆ ಸರ್, ಈಗ ರುಬ್ಬೋಕೆ ರೆಡಿ ಮಾಡ್ಕೊ ಹೋಗ್ತಾ ಇದ್ದೀರಾ.
ಈಗ ರುಬ್ಬಕ್ಕೆ ರೆಡಿ ಮಾಡಿದ್ದೀನಿ.
ಓಕೆ ಸರ್, ನಡೀರಿ ಸರ್, ಹೋಗೋಣ.
ಓಕೆ ಸರ್,
ಏನೋ ಒಂದು ಮಸಾಲ ಐಟಮ್ಗಳೆಲ್ಲ ರೆಡಿ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ. ಇವು ಇದು ನೋಡಿ, ಇದು ಬಂದು ಮಿಕ್ಸ್ ಮಾಡಿ ಇಟ್ಟಿರುವಂತದ್ದು. ಈಗ
ಸರ್ ಈಗೆಲ್ಲ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ.
ಓಕೆ
ಈಗ ನೋಡಿ, ಇದು ಆಯಿಲ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಓಕೆ.
ಇದು ಆಯಿಲ್ ಫ್ರೈ ಮಾಡ್ಕೊಂಡ್ರೆ ಹಂಗೆ ಮಾಡ್ಬೋದು, ಆದ್ರೆ ಟೇಸ್ಟ್ ಬರಲ್ಲ.
ಹಾ, ಹೌದು ಹೌದು ಸರ್, ಹೌದು.
ಹಿಂಗೆಲ್ಲ ಫ್ರೈ ಮಾಡ್ಕೊಂಡ್ರೆ, ಫ್ರೈ ಮಾಡ್ಕೊಂಡು ರುಬ್ಬಿದ್ರೆ ಚೆನ್ನಾಗಿ ಕಾಣುತ್ತೆ.
ಹಾ ಹಾ, ಕರೆಕ್ಟ್, ಹೌದು ಸರ್.
ಈಗ ಸ್ವಲ್ಪ ಹುರ್ಗಡ್ಲೆ ಹಾಕ್ಬೇಕು.
ಓಕೆ, ಹುರ್ಗಡ್ಡೆ ಹಾಕ್ಬೇಕು. ಓಕೆ ಓಕೆ
ಇಲ್ಲಿ ಯಾವ್ದೇ ಆದಂತ ಪೌಡರ್ ಗಿೌಡ್ರು ಯಾವ್ದು ಮಿಕ್ಸ್ ಮಾಡಲ್ಲ ನಾವು.
ಓಕೆ, ಒಂದ್ ಎರಡು ಇಡಿಯಷ್ಟು ಹುರ್ಗಡ್ಡೆ.
2 ಹಿಡಿಯಷ್ಟು ಹುರ್ಗಡ್ಲೆ ನೋಡಿ.
ಓಕೆ ಓಕೆ.
ಇದು ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದೀನಿ.
ಹಾ, ಅರ್ಶಿನ ಸರಿ ಸರ್,
ಸ್ವಲ್ಪ ಇಷ್ಟು ಒಂದ್ ಸ್ಪೂನ್ ಫ್ರೈ ಹಾಕಿದ್ರೆ ಸಾಕು ಸಾಕು.
ಒಂದ್ ಸ್ಪೂನ್ ಅರ್ಶಿನ ಸಾಕು. ಅಂದ್ರೆ ನೀವ್ ಹೇಳ್ತಾ ಇದ್ದೀರಾ ಸರ್, ಈ ರೀತಿ ಒಂದು ಆಯಿಲ್ ಫ್ರೈ ಮಾಡ್ಕೊಂಡ್ರೆ ಆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ.
ಹೌದು, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸರ್.
ಓಕೆ, ಹಾಗೆ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ಲ.
ಹಾಗೆ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ.
ಹೌದು.
ಹಿಂಗೆ ಆಯಿಲ್ ಫ್ರೈ ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ಏನು ರೋಸ್ಟ್ ಆಗೋಂಗೆ ಅಂತದೇನಿಲ್ಲ, ಸ್ವಲ್ಪ ಕಮ್ಮಿ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು.
ಓಕೆ ಓಕೆ, ಒಂದು ಕಮ್ಮಿ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು. ಓಕೆ, ನಂತರ ಇದು ರುಬ್ಬಕ್ಕೆ ರೆಡಿ ಆಗುತ್ತೆ.
ನಂತರ ಇದು ರುಬ್ಬಕ್ಕೆ ರುಬ್ಬ ಆದ್ಮೇಲೆ ಸಾಂಬಾರು ರೆಡಿ ಮಾಡ್ಬೇಕು.
ಸಾಂಬಾರ್ ರೆಡಿ ಮಾಡ್ಬೇಕು. ನೀವೆಲ್ಲ ಐಟಮ್ಗೂ ಇದೇ ತರ ಒಂದು ಮಸಾಲ ರೆಡಿ ಮಾಡ್ಕೊತೀರಾ ಸರ್?
ಎಲ್ಲ ಮಸಾಲೆನೇ ನಾವು ಯಾವ ಪೌಡರ್ ಯಾವ್ದು ಇಲ್ಲ ಸರ್, ಎಲ್ಲ ರುಬ್ಬೆ ಹೌದು ಫ್ರೈ ಮಾಡ್ಕೊಂಡೆ.
ಓಕೆ, ಎಲ್ಲದಕ್ಕೂ ಹಿಂಗೇನೆ ನೀವು ಫ್ರೈ ಮಾಡ್ಕೊಂಡು ಆಮೇಲೆ ರುಬ್ಬಿ ಹಾಕ್ತಾರ. ಹೌದು. ನೋಡಿ ಫ್ರೆಂಡ್ಸ್, ಈಗ ಎಲ್ಲಾ ಐಟಮ್ಗಳನ್ನ ಹಾಕೊಂಡು ಈಗ ನೀಟಾಗಿ ಆಯಿಲ್ ಅಲ್ಲಿ ಫ್ರೈ ಮಾಡ್ತಾ ಇರುವಂತದ್ದು ಇದು. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಮಟನ್ ಸಾಂಬಾರ್ಗೆ ಈಗ ಆಯಿಲ್ ಹಾಕ್ತಾ ಇರುವಂತದ್ದು ಇದು. ನೋಡಿ, ಈಗ ಒಂದು ಮುಕ್ಕಾಲು ಪಾಕೆಟ್ ಅಷ್ಟು ಆಯಿಲ್ ನ ಹಾಕೊಂಡಿದ್ದಾರೆ. 1 ಲೀಟರ್ ಅಲ್ಲಿ ಮುಕ್ಕಾಲ್ ಲೀಟರ್ ಅಷ್ಟು ಆಯಿಲ್ ನ ಹಾಕೊಂಡಿದ್ದಾರೆ. ನೋಡಿ, ಏನೇ ಒಂದು ನಾಟಿ ಸ್ಟೈಲ್ ಅಲ್ಲಿ ಮಟನ್ ಸಾಂಬಾರ್ ಮಾಡ್ತಾ ಇರುವಂತದ್ದು ಇದು. ಏನೇ ಹಚ್ಕೊಂಡಿರುವಂತ, ಏನೋ ಉದ್ದುದ್ದಾಗಿ ಹಚ್ಕೊಂಡಿರುವಂತ ಒಂದು ಈರುಳ್ಳಿನ ಹಾಕೋತಾ ಇದಾರೆ ಈಗ. 1.5 ಕೆಜಿ ಅಷ್ಟು ಒಂದು ಈರುಳ್ಳಿನ ಹಾಕೋತಾ ಇದಾರೆ ಈಗ. ಏನು ಸಣ್ಣದಾಗಿ ಉದ್ದುದ್ದಾಗಿ ಹಚ್ಕೊಂಡಿರುವಂತ ಈರುಳ್ಳಿನ ಹಾಕೋತಾ ಇದಾರೆ ಈಗ. ಹಾಕೊಂಡು ನೀಟಾಗಿ ಈಗ ಫ್ರೈ ಮಾಡ್ತಾ ಇರುವಂತದ್ದು ಇದು.
ಈ ತರ ಒಂದು 5 ನಿಮಿಷ ಇವರು ನೀಟಾಗಿ ಫ್ರೈ ಮಾಡ್ಕೋಬೇಕು. ಆನಿಯನ್ ಏನು ಬ್ರೌನ್ ಕಲರ್ ಬರ್ಬೇಕು, ಆ ತರ ನೀಟಾಗಿ ಫ್ರೈ ಮಾಡ್ಕೋಬೇಕು.
ಕಸ್ತೂರಿ ಮೆಂತ್ಯ ಇದು.
ಓಕೆ, ನೋಡಿ ಫ್ರೆಂಡ್ಸ್, ಇದು ಕಸ್ತೂರಿ ಮೆಂತಿ ಹಾಕೋತಾ ಇರುವಂತದ್ದು. ಇದು ಏನೋ ಒಂದು ಅರ್ಧ ಇಡಿಯಷ್ಟು ಕಸ್ತೂರಿ ಮೆಂತಿ ಹಾಕೊಂಡಿದ್ದಾರೆ. ಇದು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ತುಂಬಾ ಚೆನ್ನಾಗ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಕಸ್ತೂರಿ ಮೆಂತಿ ಹಾಕೊಂಡು ಈಗ ನೀಟಾಗಿ ಫ್ರೈ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಈಗ ಮಟನ್ ಹಾಕ್ತಾ ಇದ್ದಾರೆ. ಎಷ್ಟು ಕೆಜಿ ಮಟನ್ ಸರ್ ಇದು?
ಸರ್ ಒಂದು 4 ಕೆಜಿ ಇದೆ.
4 ಕೆಜಿ ಮಟನ್ ಹಾಕ್ತಾ ಇದ್ದಾರೆ ಈಗ ನೋಡಿ. ಏನೋ ಒಂದು ನಾಟಿ ಮಟನ್ ಹಾಕಿ ಮಾಡ್ತಾ ಇರುವಂತದ್ದು ಇದು. ಈಗ ಎಲ್ಲ ಮಟನ್ ಹಾಕೊಂಡು ಈಗ ನೀಟಾಗಿ ಫ್ರೈ ಮಾಡ್ತಾ ಇದ್ದಾರೆ ಈಗ. ನೋಡಿ.
ಆವಾಗಲೇ ನಾನು ಮಸಾಲೆ ಎಲ್ಲ ರೆಡಿ ಮಾಡಿದ್ನಲ್ಲ, ಅದು ಫ್ರೈ ಮಾಡಿ ಹೋಗಿ ರುಬ್ಬಿದ್ದೀನಿ.
ಓಕೆ,
ಇವಾಗ ನಾನು ಹಾಕ್ತಾ ಇದೀನಿ ನೋಡಿ. ಅದು ಇದಕ್ಕೆ ಮಟನ್ ಎಲ್ಲ ಇದೆ, ತೊಂದ್ರೆ ಇಲ್ಲ, ಚೆನ್ನಾಗಿ ಬೆಂದಿದೆ.
ಏನ್ ಮಟನ್ ಎಲ್ಲ ಓಕೆ, ಏನ್ ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ರುಬ್ಬಿರೋ ಮಸಾಲ ಹಾಕ್ತಾರ.
ಬೆಂದ್ಮೇಲೆ ಮಸಾಲ ಹಾಕ್ತಾ ಇದೀನಿ ಸರ್. ನೋಡಿ ಸರ್, ಸ್ವಲ್ಪ ಗಟ್ಟಿ ಇದೆ, ನಾವ್ ಇನ್ನೂ ಸ್ವಲ್ಪ ಇದಕ್ಕೆ ನೀರು ಆಡ್ ಮಾಡ್ಕೋತೀವಿ.
ಓಕೆ,
ಇದು ಚೆನ್ನಾಗಿ ಕುದ್ಮೇಲೆ ಇಷ್ಟೇ ಸರ್, ಫಿನಿಶ್ ಆಗುತ್ತೆ, ಸಾಂಬಾರ್ ರೆಡಿ ಆಗುತ್ತೆ.
ಸಾಂಬಾರ್ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇರುವಂತದ್ದು ಇದು. ಆಲ್ಮೋಸ್ಟ್ ಈಗ 1-1.5 ಇಡಿಯಷ್ಟು ಉಪ್ಪನ್ನು ಹಾಕೋತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ಮಟನ್ ಎಲ್ಲ ನೀಟಾಗಿ ಬೆಂದಿದೆ. ನೋಡಿ, ನಾಟಿ ಮಟನ್ ಆಗಿದ್ರಿಂದ ಅವ್ರು ಏನು ಕುಕ್ಕರ್ ಅಲ್ಲೇ ಒಂದ್ ಎರಡು ಸರಿ ಕೂಗಿಸ್ಕೊಂಡು ನೀಟಾಗಿ ಬೇಯಿಸ್ಕೊಂಡಿದ್ದಾರೆ. ಮತ್ತೆ ಈಗ ಮಸಾಲೆ ಹಾಕಿ ಸಾಂಬಾರ್ ಮಾಡ್ತಾ ಇರುವಂತದ್ದು ಇದು. ನೋಡಿ ಫ್ರೆಂಡ್ಸ್, ಈಗ ಸಾಂಬಾರ್ ಎಲ್ಲ ಆಗಿದೆ. ನೋಡಿ ಯಾವ ತರ ಒಂದು ಬೇಯ್ತಾ ಇದೆ ಅಂತ. ಏನು ಒಂದು ಮಟನ್ ಸಾಂಬಾರು ಅವರು ನೀಟಾಗಿ ಆಯಿಲ್ ಅಲ್ಲಿ ಫ್ರೈ ಮಾಡ್ಕೊಂಡು ಮಸಾಲೆ ಮಾಡ್ಕೊಂಡು ಮಾಡ್ತಾ ಇರುವಂತದ್ದು ಇದು. ಇದು ಬಂದು ಲೆಮನ್ ಚಿಕನ್ ಗೆ ರೆಡಿ ಮಾಡ್ಕೊಂತ ಇರುವಂತದ್ದು ನೋಡಿ. ಈಗ ಲೆಮನ್ ರೆಡಿ ಮಾಡ್ಕೊಂಡಿದ್ದಾರೆ. ಬನ್ನಿ ಈಗ ಯಾವ ತರ ಮಾಡ್ತಾರೆ ಅಂತ ನೋಡೋಣ. ಏನಿದು ಚಿಕನ್? ಓಕೆ, ಏನು ಚಿಕನ್ ಈಗ ಹಾಫ್ ಬಾಯ್ಲ್ ಮಾಡ್ಕೋತಾ ಇದಾರೆ ಲೆಮನ್ ಚಿಕನ್ ಗೆ ಮಾಡ್ತಾ ಇರುವಂತದ್ದು. ಈಗ ಆಯಿಲ್ ಹಾಕೊಂಡಿದ್ದಾರೆ ಒಂದ್ ಸ್ವಲ್ಪ, ಒಂದು ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡಿದ್ದಾರೆ. ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ತಾ ಇದಾರೆ ಈಗ. ಹಾಗೇನೆ ಒಂದ್ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತೆ ಆನಿಯನ್ ಹಾಕೋತಾ ಇದಾರೆ.
ಹಾಗೇನೆ ಇದು ಚಿಲ್ಲಿ ಪೇಸ್ಟ್ ಹಾಕೋತಾ ಇರುವಂತದ್ದು ಇದು. ಹಾಗೇನೆ ಇದು ಟೊಮೊಟೊ ಸಾಸು, ಸ್ವಲ್ಪ ವಿನೆಗರ್ ಹಾಕೋತಾ ಇದಾರೆ ಈಗ. ಒಂದು ಹಾಫ್ ಬಾಯ್ಲ್ ಆಯ್ತು ಚಿಕನ್, ಈಗ ಹಾಕೋತಾ ಇರುವಂತದ್ದು ಇದು ನೋಡಿ, ಹಾಕೋತಾ ಇದಾರೆ ಈಗ. ಹಾಗೇನೆ ಇದು ಮೇನ್ ಬಂದು ಲೆಮನ್, ಈಗ ಲೆಮನ್ ಹಾಕೋತಾ ಇದಾರೆ, 4 ಪೀಸ್ ಲೆಮನ್ ಹಾಕೊಂಡಿದ್ದಾರೆ. ನಮಸ್ಕಾರ.
ಹಾ, ನಮಸ್ತೆ.
ಹೇಳಿ, ಯಾವ ತರ ಟೇಸ್ಟ್ ಇದೆ, ನೀವೇನ್ ತಗೊಂಡಿದ್ದೀರಾ?
ನಾನ್ ಬಿರಿಯಾನಿ ತಗೊಂಡಿದ್ದೀನಿ ಸರ್.
ಬಿರಿಯಾನಿ ತಗೊಂಡಿದ್ದೀರಾ? ಓಕೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ, ಹೌದಾ?
ಸಂಡೆ ಬಂದ್ರೆ ಡಬಲ್ ಕೊಡ್ತಾರೆ, ಒಂದ್ ಫ್ರೀ ಇದೆ. ಸೂಪರ್ ಹೌದು, ಸೂಪರ್ ಆಗಿದೆ.
ಸಂಡೇ ಸ್ಪೆಷಲ್ ಇರುವಂತದ್ದು. ನೀವು ಈಗ
ಬರ್ತಾ ಇರ್ತೀವಿ, ಯಾವಾಗ ಫ್ರೀ ಇದಾಗೆಲ್ಲ ಬರ್ತಾ ಹೌದು, ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ?
ನಮ್ದು ಇಲ್ಲೇ ಚಾಮುಂಡಿ ಹತ್ರ ಇದೆಯಲ್ಲ, ಬರ್ತಾನೆ ಇರ್ತೀವಿ. ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ಸಿದ್ದರಾಮ್ ಅಂತ.
ಓಕೆ, ನೀವು ಇಲ್ಲಿ ಹೊರಗಡೆಯಿಂದ ಬಂದು ಇಲ್ಲಿ ಊಟ ಮಾಡ್ತಾ ಇರುವಂತದ್ದು, ಎಲ್ಲ ಟೇಸ್ಟ್ ಎಲ್ಲ ಹೇಗಿದೆ ಸರ್?
ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಬಟ್ ಟ್ರಾವೆಲ್ ಮಾಡ್ತಾ ಇದ್ದೋ ಮೈಸೂರಿಂದ ಬಿಡದಿಗೆ.
ಓಕೆ.
ಮದ್ದೂರಲ್ಲಿ ಎಕ್ಸಿಟ್ ತಗೊಂಡಾಗ ಈ ಹೋಟೆಲ್ ಸಿಕ್ತು, ಅದರಿಂದ ಟೇಸ್ಟ್ ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ. ಓಕೆ, ನೀವೆಲ್ಲ ಫ್ಯಾಮಿಲಿ ಸರ್?
ಎಲ್ಲ ಫ್ಯಾಮಿಲಿ ಬಂದ್ವಿ.
ಫ್ಯಾಮಿಲಿ ಬಂದು ಊಟ ಮಾಡ್ತಾ ಇದ್ದೀರಾ. ಓಕೆ, ನೀವೇನ್ ತಗೊಂಡಿದ್ದೀರಾ ಸರ್? ಏನ್ ಐಟಮ್ ತಗೊಂಡಿದ್ದೀರಾ?
ಕಬಾಬ್ ತಗೊಂಡಿದೀವಿ, chicken biryani, chicken fried rice ಮತ್ತೆ ಎಗ್ ಫ್ರೈಡ್ ರೈಸ್.
ಓಕೆ, ಎಲ್ಲ ಐಟಮು ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಕ್ಲೀನು ಮತ್ತೆ ಹೈಜಿನಿಕ್ ಎಲ್ಲ ಯಾವ ತರ ಇದೆ ಸರ್?
ಎಲ್ಲ ಚೆನ್ನಾಗಿದೆ, ಹೈಜಿನಿಕ್.
ಕ್ಲೀನ್ ಇದೆ. ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ಊಟ ಮಾಡ್ಬೋದು.
ಹೌದು, ಮಾಡ್ಬೋದು.
ಓಕೆ, ಏನು ಮಕ್ಕಳಿಗೆ ಎಲ್ಲ ಒಳ್ಳೆ ಸ್ಪೈಸಿ ಎಲ್ಲ ನೀಟಾಗಿದೆ.
ಎಲ್ಲ ಮಕ್ಕಳೆಲ್ಲ ತಿನ್ಬೋದು, ಫ್ಯಾಮಿಲಿ ತಿನ್ಬೋದು.
ಫ್ಯಾಮಿಲಿ ಎಲ್ಲ ಊಟ ಮಾಡ್ಬೋದು. Okay, thank you sir.
Thank you.
Kebab ಹೆಂಗಿದೆ?
ಸಂಡೇ ಸಂಡೇ ಎರಡು ಬಿರಿಯಾನಿ ತಗೊಂಡ್ರೆ ಒಂದ್ ಬಿರಿಯಾನಿ ಫ್ರೀ ಇರುತ್ತೆ.
ಓಕೆ.
ಟೇಸ್ಟ್ ತುಂಬಾ ಚೆನ್ನಾಗೈತೆ. ಇಲ್ಲಿ ಅಕ್ಕಪಕ್ಕ ಇರೋರು, ಹಳ್ಳಿಯವರು ಯಾರು ಇದ್ರೆ ಬಂದು ಟ್ರೈ ಮಾಡಿ. ಟೇಸ್ಟ್ ಸೂಪರ್ ಆಗಿ ಕೊಡ್ತಾರೆ. ಒಂದ್ಸಲ ಬಂದ್ರೆ ತಿರ್ಗಾ ಬಂದು ಬಂದು ನೀವೇ ತಿನ್ಬೇಕು ಅನಿಸ್ತದೆ, ಆ ತರ ಟೇಸ್ಟ್ ಕೊಡ್ತಾರೆ.
ಫ್ರೆಂಡ್ಸ್, ನಮ್ ಜೊತೆ ಈಗ ಹೋಟೆಲ್ ರಾಜಭವನ ಮಾಲೀಕರಾದಂತ ದರ್ಶನ್ ಅವರು ನಮ್ ಜೊತೆ ಇದ್ದಾರೆ. ಸೊ ಬನ್ನಿ, ಈಗ ಅವರನ್ನೇ ಕೇಳಿ ಎಲ್ಲವನ್ನ ನಾನು ಹೇಳ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ದರ್ಶನ್ ಅಂತ.
ಹೇಳಿ ಸರ್, ನಿಮ್ಮ ಹೋಟೆಲ್ ಓಪನ್ ಆಗಿ ಎಷ್ಟು ಇದಾಗಿದೆ?
ನನ್ನ ಹೋಟ್ಲ್ ಓಪನ್ ಆಗಿ ಒಂದ್ ತಿಂಗಳಾಯ್ತು.
ತಿಂಗಳಾಯ್ತು.
ಚೆನ್ನಾಗಿ ನಡೀತಿದೆ. ಕಸ್ಟಮರ್ಸ್ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ.
ಓಕೆ.
ರಿಪೀಟ್ ಕಸ್ಟಮರ್ಸ್ ಬರ್ತಿದ್ದಾರೆ.
ಓಕೆ, ರೆಗ್ಯುಲರ್ ಕಸ್ಟಮರ್ ಎಲ್ಲ ಬರ್ತಾ ಇದ್ದಾರೆ. ಓಕೆ ಸರ್, ಇದು ಮೇನ್ ಲೊಕೇಶನ್ ಹೇಳಿ ಸರ್ ಇದು.
ಅಣ್ಣ, ಇದು ಕೊಪ್ಪ circle, Purna Prajna school ಮುಂದೆಗಡೆನೆ ನನ್ನ ಹೋಟ್ಲು ಬರೋದು.
Okay, Purna Prajna school opposite.
ಓಕೆ, ಬಂದು ಇದು ಬಂದು ಬೆಂಗಳೂರು ಮೈಸೂರು ರೋಡ್ ಪಕ್ಕದಲ್ಲೇ ಇರುವುದು.
ಹಳೆ ರೋಡ್ ಬರುತ್ತೆ, ಬೆಂಗಳೂರು ಮೈಸೂರು ರೋಡ್.
ಬೆಂಗಳೂರು ಮೈಸೂರು ಹಳೆ ರೋಡ್ ಪಕ್ಕದಲ್ಲಿ ಇರೋದು. ಆಮೇಲೆ ನಿಮ್ದು ಹೋಟೆಲ್ ಅಲ್ಲಿ ಯಾವಾಗ ರಜೆ ಯಾವಾಗ ಮಾಡ್ತೀರಾ ಸರ್ ಇದು?
ಅಣ್ಣ, ರಜೆ ಇಲ್ಲ, ಓಪನ್ ಕೊಡ್ತೀವಿ.
ಮಂಡೇನೂ ಓಪನ್ ಇರುತ್ತೆ.
ಮಂಡೇನ ಓಪನ್.
ಓಕೆ, ಟೈಮಿಂಗ್ಸ್ ಎಲ್ಲ ಏನು ಸರ್ ಇದು?
ಅಣ್ಣ, 7 to 11, 11 ಗಂಟೆ, 7 ಗಂಟೆಯಿಂದ 11 ಗಂಟೆ ಗಂಟ open ಬರುತ್ತೆ.
7 to 11. Okay, ಆಮೇಲೆ ಏನೇನೆಲ್ಲ ಐಟಮ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಅಣ್ಣ, ಬೆಳಿಗ್ಗೆ ಇಡ್ಲಿ, ಕಾಲ್ ಸೂಪ್ ಸಿಗತ್ತೆ, ಮತ್ತೆ ಮಸಾಲೆ ದೋಸೆ ಸಿಗತ್ತೆ ನಿಮ್ಗೆ.
ಇಡ್ಲಿ ಅಡಿಗೆ. ಓಕೆ, ಹಾ
ಬಿರಿಯಾನಿ ಇದೆ, ತಲೆ ಮಾಂಸ, ಕಾಲ್ ಸೂಪ್, ಬೋಟಿ ಫ್ರೈ, ಮತ್ತೆ ನಾಟಿ ಸ್ಟೈಲ್ ಮೂವ್ ಮಾಡ್ಕೊತೀನಿ.
ಹಾ
ಮಧ್ಯಾಹ್ನ ನಿಮ್ಗೆ ಶೋರ್ಮಾ ಸಿಗತ್ತೆ, ಶೋರ್ಮಾ, ಗ್ರಿಲ್ಲು, ಅಲ್ಫಾಮು, ಮತ್ತೆ ಕೇರಳ ಪರೋಟ ನನ್ ಫೇಮಸ್ ಅಣ್ಣ ಇದು.
ಓಕೆ, ಹಾ ಓಕೆ, ಕೇರಳ ಪರೋಟ ನೀವೇ ಇಲ್ಲೇ ಮಾಡ್ತೀರಾ?
ನಾವಿಲ್ಲೇ ಮಾಡ್ಕೊಡು, ಪ್ಯಾಕೇಜ್ ಕಸ್ಟಮರ್ ಮುಂದೆನೆ ಮಾಡ್ಕೊಡ್ತೀವಿ ನಾವು.
ಓಕೆ, ಯಾವುದೇ ರೆಡಿಮೇಡ್ ತರ್ಸಲ್ಲ ನೀವು?
ಇಲ್ಲಿ ಕಸ್ಟಮರ್ ಮುಂದೆಗಡೆನೆ ಮಾಡ್ಕೊಡೋದು.
ಓಕೆ, ಆಮೇಲೆ ಹುಡುಗರೆಲ್ಲ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ಈಗ ನಂಗೆ 12 ಜನ ಇದ್ದಾರೆ.
12 ಜನ ಇದ್ದಾರೆ. ಓಕೆ, ಆಮೇಲೆ ಮಟನ್ ಎಲ್ಲ ಯಾವ ನಾಟಿ ತರ್ತೀರಾ, ಎಲ್ಲಿ ತರ್ತೀರಾ?
ಅಣ್ಣ, ನನ್ ಮಟನ್ ಬಂದು ಗೋಡ ಮಟನ್ ಅಲ್ಲೇ, ನಾವ್ ಹಿಂದೂ ಕಡೆನೆ ತರ್ಸೋದು.
ಹಿಂದೂ ಕಡೆನೆ ಗೋಡ ಮಟನ್.
ಹಿಂದೂ ಕಡೆ ಗೋಡ ಮಟನ್.
ಓಕೆ, ಆಮೇಲೆ ಇದು ಐಟಮ್ ಎಲ್ಲ ಎಷ್ಟು ಹೋಗುತ್ತೆ ಸರ್ ಇಲ್ಲಿ? ಚಿಕನ್ ಐಟಮ್, ಮಟನ್ ಎಲ್ಲ ಸೇರಿದೆ
ಅಣ್ಣ, ಚಿಕನ್ ಹೋದ್ ಭಾನುವಾರ ನಂಗೆ 38 ಕೆಜಿ ಹೋಗಿದೆ chicken biryani.
30 ಕೆಜಿ ಹೋಗುತ್ತೆ. ಅಂದ್ರೆ ಸಂಡೇ ನಿಮ್ಗೆ ಜಾಸ್ತಿ.
ಮತ್ತೆ ಪರೋಟ ನಂಗೆ 150 ಹೋಗುತ್ತೆ ಡೈಲಿ.
ಓಕೆ ಓಕೆ, ಆಮೇಲೆ ಇದು ಬಿರಿಯಾನಿ ಐಟಮ್ ಎಲ್ಲ ಸರ್ ಎಷ್ಟು ಹೋಗುತ್ತೆ ಸರ್? ಇದು ಫೇಮಸ್ ಏನು ನಿಮ್ಮ ಹೋಟ್ಲಲ್ಲಿ?
ಬಿರಿಯಾನಿ ಮತ್ತೆ ಕೇರಳ ಪರೋಟ, ಮತ್ತೆ ಶೋರ್ಮಾ ಇದೆ ನನ್ನ ಹತ್ರ.
ಬಿರಿಯಾನಿ. ಓಕೆ, ಶವರ್ಮಾ ಬಿರಿಯಾನಿ ಜಾಸ್ತಿ ಹೋಗುತ್ತೆ, ಆಲ್ಫಾಮ್ ಜಾಸ್ತಿ ಹೋಗುತ್ತೆ.
ಶೋರ್ಮಾ, ಆಲ್ಫಾಮ್, ಆಲ್ಫಾಮ್ ಗ್ರಿಲ್.
ನೋಡಿ ಫ್ರೆಂಡ್ಸ್, ಇದು ನಾನು ಈಗ ಟೇಸ್ಟ್ ಮಾಡೋಂತ ಎಲ್ಲ ಐಟಮ್ ಕೂಡ ಒಂದೊಂದು ಸ್ವಲ್ಪ ತಗೊಂಡಿದ್ದೀನಿ. ಸೊ ನೋಡಿ, ಇದು ಬಂದು ಚಿಕನ್ ಲಾಲಿಪಾಪ್ ಕಬಾಬ್. ಸೊ ನೋಡಿ ಎಷ್ಟು ನೀಟಾಗಿ ಎಲ್ಲ ನೀಟಾಗಿ ಫ್ರೈ ಆಗಿದೆ ಅಂತ, ನೀಟಾಗಿ ಎಲ್ಲ ರೋಸ್ಟ್ ಆಗಿದೆ. ನೋಡ್ತಾ ಇರ್ಬೋದು ನೀವು. ಹಾಗೇನೆ ಇಲ್ಲಿ ಸಿಗುವಂತದ್ದು ಪರೋಟ ಸಿಗುತ್ತೆ. ಪರೋಟ ಕೂಡ ಒಳ್ಳೆ ಬಿಸಿ ಬಿಸಿಯಾಗಿ ಪರೋಟ ಇವರೇ ಮಾಡಿ ಕೊಡ್ತಾರೆ, ಯಾವುದೇ ರೆಡಿಮೇಡ್ ತರ್ಸಲ್ಲ ಇವರು. ಹಾಗೇನೆ ಇದು ಬಂದು ಚಿಕನ್ ಕಬಾಬ್, ಏನ್ ಪೀಸ್ ಇದು ಚಿಕನ್ ಕಬಾಬ್ ಪೀಸ್ಗಳು, ಚಿಕನ್ ಪೀಸ್ ಕಬಾಬು ಸಿಗುತ್ತೆ. ಹಾಗೇನೆ ಇದು ಚಿಕನ್ ರೈಸ್, ಏನ್ ನೋಡ್ತಾ ಇದ್ದೀರಾ ಇದು ಚಿಕನ್ ರೈಸ್. ಹಾಗೇನೆ ನಿಮ್ಗೆ ಮಟನ್ ಅಲ್ಲೂ ಐಟಮ್ಗಳು ಸಿಗುತ್ತೆ. ನೋಡಿ, ಇದು ಮಟನ್ ಸಾಂಬಾರು. ಮಟನ್ ಸಾಂಬಾರು ಏನ್ ನೀಟಾಗಿ ಫ್ರೈ ಆಗಿರುವಂತದ್ದು, ಇದು ನೀಟಾಗಿ ಬೆಂದಿದೆ. ಹಾಗೇನೆ ನಿಮ್ಗೆ ಏನ್ ಕೇಳ್ತಾರೆ, ಇದು ಚಿಕನ್ ಫ್ರೈ, ಇದು ಚಿಕನ್ ಫ್ರೈ, ಚಿಕನ್ ಮಸಾಲಾ ಫ್ರೈ, ಇದು ಚಿಕನ್ ಮಸಾಲಾ ನೀಟಾಗಿ ಒಳ್ಳೆ ಏನೊಂದು ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಏನು chicken biryani, chicken biryani ನೋಡಿ ಎಷ್ಟು ನೀಟಾಗಿ ಒಂದು ನಾಟಿ ಸ್ಟೈಲ್ ಅಲ್ಲಿ ಮಾಡಿರುವಂತದ್ದು. ಏನೋ ಒಂದು ಸೊಪ್ಪು ಇವೆಲ್ಲವನ್ನ ಹಾಕಿ ಒಂದು ಸೊಪ್ಪಲ್ಲಿ ಇವರು ಈ ಕಲರ್ನ ಮಾಡಿರುವಂತದ್ದು. ಯಾವುದೇ ಒಂದು ಟೇಸ್ಟಿಂಗ್ ಪೌಡರ್ಸ್ ಏನು ಹಾಕಿಲ್ಲ ಇವರು. ಸೊ ಬನ್ನಿ, ಈಗ ನಾನು ಯಾವ ತರ ಇದೆ ಅಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಏನು ನಾಟಿ ಮಟನ್ ಯೂಸ್ ಮಾಡಿದ್ರಿಂದ ಟೇಸ್ಟ್ ಅಂತೂ ಅದ್ಭುತವಾಗಿದೆ.
ಈ ಎಲ್ಲ ಥರದ nonveg ರೆಸಿಪಿಗಳನ್ನು ಒಂದ್ಸರಿ ಹೋಗಿ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ nonveg ರೆಸಿಪಿಗಳೊಂದಿಗೆ. Once again, thanks for watching. Take care, bye bye.